ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ರೊಟೀನ್ ಹೇಗಿರುತ್ತೆ ಅಂತ. ವಾರದ ದಿನ ಬೆಳಗ್ಗೆನೇ ಎದ್ದು ಕಾಫಿ ಎಲ್ಲ ಕುಡಿದು, ಅದಾದಮೇಲೆ ಕಸ ಗುಡಿಸಿ, ಮನೆ ಒರೆಸ್ಕೊಂಡು ಪುಟಾಣಿದೊಂದು ರಂಗೋಲಿ ಹಾಕ್ಕೊಂಡಿದ್ದೆ. ಬಿಸಿಲು ಬಂದಿತ್ತು ನೋಡಿ, ಎಷ್ಟು ಬಿಸಿಲಿದೆ ಅಂತ. 8 ಗಂಟೆ ಒಂದು 10 ನಿಮಿಷ ಫಾಸ್ಟ್ ಇದೆ ನಂದು ಗಡಿಯಾರ. ಈಗ 8:15 ತೋರಿಸ್ತಿದೆ, 8 ಗಂಟೆ 5 ನಿಮಿಷ. ಎಷ್ಟು ಬಿಸಿಲಿದೆ ಅಂದರೆ ಮಧ್ಯಾಹ್ನ ಏನೋ ಅಂದ್ಕೋಬೇಕು, ಅಷ್ಟು ಬಿಸಿಲು. ಇದು ಸೂರ್ಯನ ಬಾಗಿಲು ಬೇರೆ. ನಮ್ಮ ಮನೆ ಫುಲ್ಲು ಎದುರು ಬಿಸಿಲು ಹೊಡಿತಾ ಇತ್ತು. ಆಚೆ ಹೋಗೋಕ್ಕೆ ಮುಖ ತೋರ್ಸೋಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಮನುಷ್ಯರೇ ಹಾಗೆ ಅಲ್ವಾ, ಮಳೆ ಬಂದರೆ ಅಯ್ಯೋ ಮಳೆ ಅಂತೀವಿ, ಆಮೇಲೆ ಬಿಸಿಲು ಅಂತೀವಿ. ಎಲ್ಲ ಮುಗಿಸ್ಕೊಂಡು ಬಂದು ಟೊಮೊಟೊ ಬಾತ್ ಮಾಡ್ಕೋತಾ ಇದ್ದೀನಿ. ಚೂರು ಶುಂಠಿ, 2 ಬೆಳ್ಳುಳ್ಳಿ ಮತ್ತು 2-3 ಟೊಮೆಟೊ ತೊಗೊಂಡಿದ್ದೀನಿ. 2 ಹೆಚ್ಚಿಬಿಟ್ಟು ರುಬ್ಬಕ್ಕೆ ಹಾಕ್ಕೋತೀನಿ. ಒಂದು ಈರುಳ್ಳಿ, ಇನ್ನೊಂದು ಟೊಮೆಟೊ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಪುದೀನ, ಕೊತ್ತಂಬರಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನಾನು ಹಸಿ ಮೆಣಸಿನ್ಕಾಯಿ ಹಾಕೋತಿಲ್ಲ, ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ 3, ಒಂದೇ ಒಂದು ಖಾರದ ಮೆಣಸಿನ್ಕಾಯಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಮ್ಮ ಮನೇಲಿ ಖಾರ ಕಡಿಮೆ, ಹಾಗಾಗಿ ಇದು ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿರುತ್ತೆ ಹೋಟೆಲ್ ಸ್ಟೈಲ್ದು ಟೊಮೆಟೊ ಬಾತು. ಮನೆಯಲ್ಲೂ ಹೇಗೆ ಮಾಡ್ಕೋಬೋದು, ಕಲರು ಹಾಗೆ ಬರುತ್ತೆ. ಮಾಮೂಲಿ ಗ್ರೀನ್ ಬರಲ್ಲ, ಟೊಮೆಟೊ ಬಾತ್ ಮಾಡಿದಾಗ ಯಾವಾಗಲೂ ಗ್ರೀನ್ ಕಲರ್ ಬರುತ್ತಲ್ಲ. ಇದು ಬೇಕಾದರೆ ನೀವು ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಬೇಕಾದರೂ ಹಾಕ್ಕೋಬೋದು, ಅವಾಗ ಇನ್ನೂ ಚೆನ್ನಾಗಿ ಬರುತ್ತೆ ಕ್ಲೀನಾಗೆ. ನಾನು ಜಸ್ಟು ತೊಳೆದು ರುಬ್ಬಕ್ಕೆ ಹಾಕ್ಕೋತಾ ಇದ್ದೀನಿ ಅಷ್ಟೇ. ಒಂದು ಅರ್ಧ ಈರುಳ್ಳಿ ಸೇರಿಸ್ಕೋತಾ ಇದ್ದೀನಿ, ಯಾಕೆಂದರೆ ಕ್ಲೀನಾಗಿ ಸಾಫ್ಟಾಗಿ ಬ್ಲೆಂಡ್ ಆಗಲಿ ಅಂತ ಅಂದ್ಬಿಟ್ಟು, ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ. ನೀವು ಜನ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಆಮೇಲೆ ನಾವು ಖಾರದ ಮೆಣಸಿನ್ಕಾಯಿ ಒಂದೇ ಒಂದು ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಖಾರ ಕಡಿಮೆ, ನೀವು ಹೇಗೆ ನೋಡ್ತೀರಾ ನಿಮ್ಮ ಟೇಸ್ಟಿಗೆ ನೀವು ಚೇಂಜ್ ಮಾಡ್ಕೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಕಲರ್ ಇರುತ್ತೆ ಅಂದ್ಬಿಟ್ಟು ಅಷ್ಟೇ. ಸ್ವಲ್ಪ ಅದು ಚಿಕ್ಕ ಜಾರಲ್ಲಿ ರುಬ್ಬಕ್ಕಾಗಲಿಲ್ಲ, ಹಂಗಾಗಿ ದೊಡ್ಡ ಜಾರಿಗೆ ಶಿಫ್ಟ್ ಮಾಡಿಕೊಂಡು ಪುದೀನ ಕೊತ್ತಂಬರಿ ಎರಡೂ ಸೇರಿಸ್ಕೊಂಡು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೂ ಸ್ವಲ್ಪ, ಅಂದರೆ ಮೇಲೆ ಹಾಕೋದಕ್ಕೂ ಸ್ವಲ್ಪ ಹಂಗೆ ಒಂದೊಂದು ಕಡ್ಡಿ ಎತ್ತಿಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಮೆಂತ್ಯ ಸೊಪ್ಪು ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಮೆಂತ್ಯ ಟೊಮೊಟೊ ಬಾತ್ ಆಗುತ್ತೆ ಅವಾಗ, ಮೆಂತ್ಯ ಸೊಪ್ಪಿನ ಟೊಮೆಟೊ ಬಾತ್ ಆಗುತ್ತೆ. ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ. ಇದಕ್ಕೆ ನಾನು ಬಟಾಣಿ ಬಿಟ್ಟು ಬೇರೆ ಏನೂ ಹಾಕ್ತಿಲ್ಲ. ನೀವು ಬೇಕಾದರೆ ಕಡಲೆ ಬೀಜ ಹಾಕ್ಕೋಬೋದು, ಅಥವಾ ಬೇರೆ ಏನು ಇವಾಗ ಹಸಿ ಕಾಳು, ತೊಗರಿ ಕಾಳು ಸಿಗುತ್ತಲ್ಲ, ನೀವು ಅದನ್ನು ಸೇರಿಸ್ಕೊಂಡು ಬೇಕಾದರೂ ಮಾಡ್ಕೋಬೋದು. ನಾನು ಬಟಾಣಿ ನೆನೆಸಿಟ್ಟಿದ್ದಿತ್ತು, ಹಾಗಾಗಿ ಬಟಾಣಿನ ಸೇರಿಸ್ಕೋತಾ ಇದ್ದೀನಿ. ಮೊದಲು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಅದು ಎಷ್ಟು ಸಾಫ್ಟಾಗಿರಬೇಕು ಅಂದರೆ ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಕ್ಲೀನಾಗಿ ಬ್ಲೆಂಡ್ ಆಗಬೇಕು. ಇಲ್ಲ ಅಂದರೆ ಅದು ಹಂಗಂಗೆ ಬಾಯಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರಲ್ಲ. ಅದರಲ್ಲೂ ಮಕ್ಕಳು ತಿನ್ನೋದಕ್ಕಂತೂ ಇಷ್ಟನೇ ಪಡೋದಿಲ್ಲ. ಇದು ಲಂಚ್ ಬಾಕ್ಸಿಗೆ ಬೆಸ್ಟ್ ರೆಸಿಪಿ ಅಂತ ಹೇಳ್ತೀನಿ. ಒನ್ ಪಾಟ್ ರೆಸಿಪಿ. ಮೊಸರು ಬಜ್ಜಿನೂ ಬೇಡ, ಏನೂ ಬೇಡ, ಹಾಗೆ ತಿನ್ಕೋಬೋದು. ಪುಲಾವ್ಗೆಲ್ಲ ಮೊಸರು ಬಜ್ಜಿ ಬೇಕಾಗಿರುತ್ತಲ್ವ, ಇದು ಹಾಗೆ ತಿನ್ಕೋಬೋದು. ಟೇಸ್ಟು ಸೂಪರಾಗಿರುತ್ತೆ. ಒನ್ಸ್ ಟ್ರೈ ಮಾಡಿ ನೋಡಿ. ಮಕ್ಕಳ ಲಂಚ್ ಬಾಕ್ಸಿಗೆ ಟೆನ್ಷನ್ ಮಾಡ್ಕೊಳ್ಳೋ ಹಾಗೆ ಇರಲ್ಲ. ನೀವು ಖಾರ ಪುಡಿ ಬೇಕಾದರೂ ಸೇರಿಸ್ಕೋಬೋದು, ಆದರೆ ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಆ ಟೇಸ್ಟು ಡಿಫ್ರೆಂಟಾಗಿರುತ್ತೆ.
ಅದ್ರ ಬದಲು ಸ್ವಲ್ಪ ಅದ್ರ ಜೊತೆಗೆ ಬಿರಿಯಾನಿ ಮಸಾಲ ಸೇರಿಸ್ಕೊಂಡ್ರಂತೂ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನು ಹಾಕ್ಕೊಂಡಿಲ್ಲ ಬಿರಿಯಾನಿ ಮಸಾಲ, ನೀವು ಬೇಕು ಅಂದರೆ ಟೇಸ್ಟಿಗೆ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ರುಬ್ಕೊಂಡು ಬಂದಿದ್ದೀನಿ, ಹೇಗೆ ಆಗಿದೆ ಅಂತ ತೋರಿಸ್ತೀನಿ. ಎಷ್ಟು ಟೈಟಾಗಿತ್ತು ಅಂದರೆ ಮುಚ್ಚಳ ತುಂಬ ಟೈಮ್ ರುಬ್ಬಿದ್ದಕ್ಕೋ ಏನೋ ಬಿಸಿಗೆ ಸ್ವಲ್ಪ ಹಾಗೆ ಕಚ್ಕೊಂಡಂಗೆ ಆಗಿಬಿಟ್ಟಿತ್ತು. ಆ ಸಣ್ಣ ಜಾರಲ್ಲಿ ರುಬ್ಬಿದರೆ ಎಲ್ಲ ಸಿಡಿದ್ಬಿಡೋದು, ಅದಕ್ಕೆ ನಾನು ಇದಕ್ಕೆ ಶಿಫ್ಟ್ ಮಾಡಿಕೊಂಡೆ. ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಕ್ಲೀನಾಗಿ ಮೆಣಸಿನ್ಕಾಯಿ ಎಲ್ಲ ಬ್ಲೆಂಡ್ ಆಗಬೇಕು. ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ ಆಯಿತಾ. ಈ ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಹೆಚ್ಕೋತೀನಿ ಒಗ್ಗರಣೆಗೆ ಈರುಳ್ಳಿ ಟೊಮೆಟೊ ಎಲ್ಲ. ಅಂದರೆ ಎಷ್ಟು ಫಾಸ್ಟಾಗಿ ಮಾಡಿದ್ರೂ ಟೈಮ್ ಸಾಕಾಗೋದೇ ಇಲ್ಲ, ಎಷ್ಟು ಬೇಗ ಟೈಮ್ ಆಯ್ತಪ್ಪ ಅಂತ ಅನ್ಸ್ಬಿಡುತ್ತೆ. ಮಧ್ಯೆ ಮಧ್ಯೆ ಕಾಲ್ ಬೇರೆ ಬರ್ತಿರುತ್ತೆ, ಫೋನ್ ಕಾಲಲ್ಲಿ ಮಾತಾಡಿಕೊಂಡು ಕೆಲಸ ಮಾಡ್ಕೊಳ್ಳೋದು ಅಂದರೆ ಕಷ್ಟನೇ. ಏನು ಹಾಕಿರ್ತೀವೋ ಏನು ಬಿಡ್ತೀವೋ ಅನ್ನೋದೇ ಮರೆತೇ ಹೋಗ್ಬಿಡ್ತೀವಿ ಒಮ್ಮೊಮ್ಮೆ ಟೆನ್ಷನಲ್ಲಂತೂ. ಹಾಗಾಗಿ ಈಗ ನೋಡಿ, ಈರುಳ್ಳಿನ ಸಣ್ಣ ಸಣ್ಣಗೆ ಹೆಚ್ಕೋತಾ ಇದ್ದೀನಿ. ಅದು ಕ್ಲೀನಾಗಿ ಫ್ರೈ ಆಗಬೇಕು ಈರುಳ್ಳಿ, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಸಿ ಈರುಳ್ಳಿ ಅರ್ಧ ಬರ್ಧ ಇದಾದಾಗಲೇ ನೀವು ಹಾಕೋಕ್ಕೆ ಹೋಗಬೇಡಿ, ಅರ್ಧ ಬರ್ಧ ಫ್ರೈ ಆಗಿದ್ದಾಗ ಕ್ಲೀನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಆಮೇಲೆ ಬೇರೆ ಉಳ್ಕೆ ಎಲ್ಲ ಹಾಕ್ಕೊಳ್ಳೋರಂತೆ. ತೋರಿಸ್ತೀನಿ ನಾನು ಹೇಗೆ ಬಂದಿತ್ತು ಅಂತ. ಅನ್ನನೂ ಫುಲ್ ಸಾಫ್ಟಾಗಿರಬೇಕು, ಉದುದ್ರಾಗಿರಬೇಕು, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಹೋಟೆಲ್ಗಿಂತನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದಕ್ಕೊಂದು ಬಜ್ಜಿ ಅಥವಾ ವಡೆ ಏನಾದರೂ ಇದ್ದರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಮ್ಮನೇಲಿ ಅವನು ಏನೂ ಆಯಿಲ್ ಫುಡ್ ತಿನ್ನೋದಿಲ್ಲ, ನನಗೊಬ್ಳಿಗೆ ಮಾಡ್ಕೊಳ್ಳೋಕೆ ಹೋದರೂ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಹಾಗಾಗಿ ನಾನೇನೂ ಮಾಡ್ಕೊಂಡಿರಲಿಲ್ಲ. ಸೌತೆಕಾಯಿ ಇದೆಯಲ್ಲ ಅದನ್ನೇ ನೆಂಚ್ಕೊಂಡು ತಿನ್ಕೊಂಡ್ವಿ, ಚೆನ್ನಾಗಿತ್ತು, ಬೇಗ ಖಾಲಿ ಆಯಿತು. ನಮ್ಮನೇಲಂತೂ ಅದು ಒಂದೇ ಒಂದು ಗ್ಲಾಸ್ ಮಾಡ್ಕೊಂಡಿದ್ದು ನಾನಿಬ್ಬರಿಗೆ, ಸ್ವಲ್ಪನೇ ಮಾಡ್ಕೊಂಡಿದ್ರಿಂದ ಬೇಗ ಖಾಲಿ ಆಯಿತು. ಜೊತೆಗೆ ಯಾರಾದರೂ ಅವ್ನ ಫ್ರೆಂಡ್ ಬಂದರೆ ಒನ್ ಟೈಮಿಗೆ ಸಾಕಾಗುತ್ತೆ, ಇಲ್ಲ ಅಂದರೆ ನಮ್ಮ ಎರಡು ಟೈಮಿಗೆ 1 ಕಪ್ ರೈಸ್ ಸಾಕಾಗುತ್ತೆ. ಈಗ ನೋಡಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಕೊತ್ತಂಬರಿ ಉಳ್ದಿತ್ತಲ್ಲ ಅದನ್ನು ಹೆಚ್ಚಿಟ್ಕೊಂಡ್ಬಿಡ್ತೀನಿ ತೊಳೆದು. ಕ್ಲೀನಾಗಿ ಹೆಚ್ಚಿಟ್ಕೊಂಡು ಹಾಕಿದ್ರೆ ಎಲ್ಲ ಕಡೆಗೂ ಈವನ್ನಾಗಿ ಸೇರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ನೀವು ಬೇಕು ಅಂದರೆ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಟೇಸ್ಟು. ಮೆಂತ್ಯ ಸೊಪ್ಪು ಇರಲಿಲ್ಲ, ಏನಿತ್ತೋ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಲ್ವ. ಅದು ಅಲ್ಲದೆ ಅವ್ನು ರೈಸ್ ಐಟಮ್ ತಿನ್ನೋದೇ ಹೆಚ್ಚು ಬೆಳಗ್ಗೆನೆ. ಏನೋ ಪೂಸು ಹೊಡೆದು ಒಪ್ಸಿದ್ದೀನಿ. ಹಂಗೆ ನನ್ನ ಮಗಂಗೆ ಇಷ್ಟ ಆಗೋಲ್ಲ ರೈಸ್ ಐಟಮು, ನಮಗೆ ಇಷ್ಟ ಆಗುತ್ತೆ ಸ್ವಲ್ಪ, ಹಾಗಾಗಿ ಮಾಡ್ತಿದ್ದೀನಿ. ಅಂದರೆ ನೈಟ್ ಯಾವಾಗಲೂ ಚಪಾತಿ ಮಾಡ್ಕೋತೀವಲ್ಲ, ಅದಕ್ಕೆ ಒಂದು ಕುಕ್ಕರ್ನ ಬಿಸಿಗಿಟ್ಬಿಟ್ಟು ಈಗ ಡ್ರೈ ಸ್ಪೈಸಸ್ ಇತ್ತಲ್ಲ ಅದನ್ನು ಹಾಕ್ಕೋತಿದ್ದೀನಿ. ಮಾಮೂಲಿ ನಿಮ್ಮ ಹತ್ರ ಏನೇನಿದೆಯೋ ಎಲ್ಲ ಹಾಕ್ಕೊಳ್ಳಿ, ಚಕ್ಕೆ ಲವಂಗ ಏಲಕ್ಕಿ ಮತ್ತು ಪಲಾವ್ ಎಲೆ ಸೋಂಪು ಎಲ್ಲ ಹಾಕ್ಕೊಂಡಿದ್ದೀನಿ. ಅದೊಂಚೂರು ಫ್ರೈ ಆಗ್ತಿದ್ದಂಗೆ ಈರುಳ್ಳಿನ ಫ್ರೈ ಮಾಡ್ಕೋತೀನಿ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ನಾನು ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ ವಿಡಿಯೋನಲ್ಲಿ, ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಬಟಾಣಿ ಅದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಟೊಮೆಟೊ ಹೆಚ್ಚಿಟ್ಕೊಂಡಿದ್ನಲ್ಲ ಅದು, ಅಂದರೆ ಟೊಮೆಟೊ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಹಾಗಾಗಿ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ ಸ್ಲೈಸ್ ಥರ.
ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ ಅಂದ್ಬಿಟ್ಟು ಚೂರು ಉಪ್ಪು ಸೇರಿಸ್ಕೋತೀನಿ. ಬೇಗ ಸಾಫ್ಟ್ ಆಗುತ್ತೆ ಟೊಮೆಟೊ ಅನ್ನೋ ಕಾರಣಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಬೇಗ ಇದಾಗಲಿ, ಕ್ಲೀನಾಗಿ ಹಿಡೀಲಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ಫ್ರೈ ಮಾಡ್ಕೊಂಡಿರೋದನ್ನು ಸೇರಿಸ್ಕೋತೀನಿ. ಅಲ್ಲ ಸಾರಿ, ಫ್ರೈ ಎಲ್ಲ ರುಬ್ಕೊಂಡು ಬಂದಿದ್ನಲ್ಲ ಆವಾಗಲೇ, ಅದನ್ನು ಸೇರಿಸ್ಕೋತೀನಿ. ಎಷ್ಟು ಸಾಫ್ಟಾಗಿತ್ತು ಅಂದರೆ ಗೊತ್ತೇ ಆಗ್ತಿಲ್ಲ ನಾವು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀವಿ ಅಂದ್ಬಿಟ್ಟು. ಕೆಲವೊಂದು ಹಂಗಂಗೆ ಇರುತ್ತಲ್ಲ ಸಿಪ್ಪೆ ಸಿಪ್ಪೆ, ಅದೆಲ್ಲ ಮಕ್ಕಳಿಗೆ ತಿನ್ನೋಕೆ ಇಷ್ಟ ಆಗೋಲ್ಲ. ಈ ಥರ ಒಂದು ಸಲ ಮಾಡಿಕೊಟ್ಟು ನೋಡಿ. ಮೇಲೆ ತುಪ್ಪ ಹಾಕ್ಬಿಟ್ಟು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೌತೆಕಾಯಿ ತುಪ್ಪ ಎಲ್ಲ ಹಾಕ್ಕೊಂಡು ತಿಂದರೆ. ಮೊಸರು ಬಜ್ಜಿ, ಚಟ್ನಿ ಅದರ ಅವಶ್ಯಕತೆಯೇ ಇಲ್ಲ. ಸಿಂಪಲ್ ಒನ್ ಪಾಟ್ ರೈಸು. ಮಧ್ಯಾಹ್ನ ಲಂಚಿಗೂ ತಿನ್ನೋಕೆ ಬೇಜಾರಾಗೋದಿಲ್ಲ. ಯಾಕೆಂದರೆ ಈ ರೈಸು ಸಾಫ್ಟಾಗೇ ಇರುತ್ತೆ. ಗಟ್ಟಿಯಾಗಿದ್ದರೆ ತಿನ್ನೋದಕ್ಕಾಗಲ್ಲ, ಗಂಟ್ಲು ನೋವು ಬರುತ್ತೆ, ನುಂಗೋಕ್ಕಾಗಲ್ಲ, ಗಂಟ್ಲಲ್ಲಿ ಹಿಡ್ದಂಗಾಗುತ್ತೆ. ಬಟ್ ಇದು ಸಾಫ್ಟಾಗೇ ಇತ್ತು ರೈಸು. ನೋಡಿ, ಒಂದು ಗ್ಲಾಸ್ ಅಕ್ಕಿಗೆ ನಾನು 2 ಗ್ಲಾಸ್ ನೀರು ಸೇರಿಸ್ಕೋತಾ ಇದ್ದೀನಿ. ಸಾಕು ನಮಗೆ, ಒಂದು ಗ್ಲಾಸೇ ಸಾಕಾಗುತ್ತೆ ತಿನ್ನೋದೇ. ಸ್ವಲ್ಪ ನಾವು ಕ್ಲೀನಾಗಿ ಅಕ್ಕಿ ನೆನೆಸಿಟ್ಟಿರಲಿಲ್ಲ ನಾನು, ಜಸ್ಟ್ ತೊಳ್ಕೊಂಡು ಹಾಗೆ ಸೇರಿಸ್ಕೋತಾ ಇದ್ದೀನಿ ಅಷ್ಟೇ. ನೀರು ಸ್ವಲ್ಪ ಬಿಸಿ ಆದಮೇಲೆ ನಾನು ಅದಕ್ಕೆ ಅಕ್ಕಿ ಸೇರಿಸ್ಕೊಂಡು ಚೂರು ತಿರುಗಿಸ್ಕೋತೀನಿ. ಅದಾದಮೇಲೆ ಸ್ವಲ್ಪ ಒಂದೇ ಒಂದು ಸ್ಪೂನ್, ಒಂದು 70% ಅದು ಬೇಯಬೇಕು. ಇದು ನೀರೆಲ್ಲ ಡ್ರೈ ಆಗಬೇಕು, ಅಕ್ಕಿ ಬೇಯಬೇಕು. ಆವಾಗ ಏನು ಮಾಡ್ತೀನಿ ನಾನು, ಸ್ವಲ್ಪ ಒಂದೇ ಒಂದು ಸ್ಪೂನು ತುಪ್ಪ ಸೇರಿಸ್ಕೋತೀನಿ. ಈಗ ನೋಡಿ ಉಳಿದಿತ್ತಲ್ಲ, ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ಪುದೀನ ಮತ್ತು ಕೊತ್ತಂಬರಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಭಾಳ ದಿನ ಆದಮೇಲೆ ಒಂದು ರೆಸಿಪಿ ವಿಡಿಯೋ ಹಾಕಿದ್ದೀನಿ. ಯಾಕೆ ಅಂದರೆ ಎಲ್ಲರೂ ಮಾಡ್ತಾನೆ ಇರ್ತೀರ, ನಾವೇ ಅದನ್ನೇ ಹಾಕ್ತಾರೆ, ಅವರೇನು ಬೇರೆದು ಮಾಡ್ತಾರಾ, ನಾವು ಮಾಡಲಿಲ್ದಿದ್ದೇನು ಮಾಡಲ್ಲ ಅಂತ ಅನ್ಕೋತೀರ ಅಂತ ಅಂದ್ಬಿಟ್ಟು ನಾನಿದು ಬೇರೆ ಡಿಫ್ರೆಂಟಾಗಿ ಮಾಡಿದ್ನಲ್ಲ ಅಂತ ಅಂದ್ಬಿಟ್ಟು ಒಂದು ರೆಸಿಪಿ ವಿಡಿಯೋ ಹಾಕಿದ್ದೀನಿ ಅಷ್ಟೇ. ತುಂಬ ದಿನ ಆಗಿತ್ತು ನಾನು ರೆಸಿಪಿ ವಿಡಿಯೋ ಹಾಕ್ಬಿಟ್ಟು, ಸಿಂಪಲ್ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ಹಾಕಿದೆ. ತುಂಬ ಚೆನ್ನಾಗಿರುತ್ತೆ, ಒನ್ಸ್ ಟ್ರೈ ಮಾಡಿ ನೋಡಿ. ಸಖತ್ ಡಿಫ್ರೆಂಟಾಗಿತ್ತು, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮಕ್ಕಳಿಗೂ ಇಷ್ಟ ಆಗೋದಕ್ಕೆ. ಖಾರ ಕಡಿಮೆ ಮಾಡಿ ಮಾಡಿಕೊಡಿ. ನಾನ್ ವೆಜ್ ತಿನ್ನೋ ದಿನ ಆದರೆ ಒಂದು ಮೊಟ್ಟೆ ಆಮ್ಲೆಟೋ ಅಥವಾ ಬೇಯಿಸಿದ ಮೊಟ್ಟೆನೋ ಸೈಡಿಗೆ ಸೈಡ್ ಡಿಶ್ ಥರ ಯೂಸ್ ಮಾಡ್ಕೊಂಡು ತಿನ್ಬೋದು. ಇದು ವೆಜ್ ಇದ್ದಿದ್ದ ದಿನ ಗುರುವಾರ ಅಲ್ವಾ, ಹಾಗಾಗಿ ನಾನು ಸೌತೆಕಾಯಿನ ನೆಂಚ್ಕೊಂಡು ತಿಂದ್ವಿ. ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ನೀವು ಈ ಹಂತದಲ್ಲಿ ಒಂದು ಅರ್ಧ ಸ್ಪೂನ್ ಬಿರಿಯಾನಿ ಮಸಾಲ ಸೇರಿಸ್ಕೋಬೋದು. ನನ್ನ ಹತ್ರ ಇರಲಿಲ್ಲ, ನಾನು ಸೇರಿಸಿಲ್ಲ. ನೀವು ಬೇಕು ಅಂದರೆ ಸೇರಿಸ್ಕೋಬೋದು. ಟೇಸ್ಟ್ ಇನ್ನೂ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ, ಫ್ಲೇವರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ರೈಸ್. ಹಾಗಾಗಿ ಈಗ ನೋಡಿ ಸ್ವಲ್ಪ ಒಂದು ಮುಕ್ಕಾಲು ಭಾಗ ಬೆಂದಿದೆ. ಈಗ ಕುಕ್ಕರ್ನ ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಷಲ್ ಹಾಕಿಸ್ಕೋತೀನಿ, ಸಾಕು. ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಸಾಕು. ಅಂದರೆ ಒಂದು ಮುಕ್ಕಾಲು ಭಾಗ ಬೇಯಿಸಿರೋದ್ರಿಂದ ಕ್ಲೀನಾಗಿ ಬೇಯ್ಕೊಂಡಿರುತ್ತೆ. ಮತ್ತು ಅದು ಗ್ಯಾಸ್ ಎಲ್ಲ ಔಟ್ ಆಗೋವರೆಗೂ ಒಳಗಡೆನೇ ಕ್ಲೀನಾಗಿ ಅಕ್ಕಿ ಎಲ್ಲ ಮೆಲ್ಟ್ ಆಗುತ್ತೆ. ಆಮೇಲೆ ಕ್ಯಾಪ್ ಓಪನ್ ಮಾಡಿ 2 ವಿಷಲ್ ಹಾಕಿಸ್ಕೊಂಡ್ರೆ ತಳ ಹಿಡಿದ್ಬಿಡುತ್ತೆ ಅನ್ನೋದೊಂದು ಇದಷ್ಟೇ. ಇಲ್ಲಾಂದರೆ ನೀವು ಅಕ್ಕಿ ಹಾಕಿದ ತಕ್ಷಣ ಕ್ಯಾಪ್ ಕ್ಲೋಸ್ ಮಾಡಿದ್ರೆ 2 ವಿಷಲ್ ಹಾಕಿಸ್ಕೊಂಡ್ರು ನಡೀತದೆ. ನೋಡಿ, ಒಂದು ವಿಷಲ್ ಆಯಿತು. ಅಷ್ಟರಲ್ಲಿ ಬೇರೆ ಕೆಲಸ ಮಾಡ್ಕೋತಾ ಇದ್ದೆ. ಒಂದು ವಿಷಲ್ ಆಗಿದ ತಕ್ಷಣವೇ ನಾನು ಆಫ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗ್ಬಿಟ್ಟು ಬಂದೆ. ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ಇವತ್ತು ಸ್ಯಾರಿ ಹಾಕ್ಕೋತೀನಿ. ನೋಡಿ, ಯಾವ ರೀತಿ ಆಗಿತ್ತು ಅಂತಲೂ ತೋರಿಸ್ತೀನಿ. ನೋಡಿ, ಈ ಥರ ಉಡ್ಬುಡಿಯಾಗೂ ಇತ್ತು, ಅನ್ನ ಸಾಫ್ಟಾಗೂ ಇತ್ತು. ಟೊಮೆಟೊನು ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಟೊಮೆಟೊ ಬಾತ್ ಅಂತ ಅಂದ್ಬಿಟ್ಟು ಅದು ಪ್ರೂವ್ ಆಗ್ತಾಯಿತ್ತು ಆಯಿತು ಅಲ್ವಾ. ಟೊಮೆಟೊ ಬಾತ್ ಹಾಕಿದ್ರೆ ಟೊಮೆಟೊ ಬಾತು ಟೊಮೆಟೊ ಹಾಕಿರೋದ್ರಿಂದನೇ ಪ್ರೂವ್ ಆಯಿತು. ಇಷ್ಟೇ ನಂದು ತಿಂಡಿ. ಇಷ್ಟು ರೈಸು, ಒಂದು 4 ಪೀಸ್ ಸೌತೆಕಾಯಿ. ಹೀಗಿತ್ತು ಇವತ್ತಿಂದು ಟೊಮೆಟೊ ಬಾತು ಸ್ಪೆಷಲ್ಲು. ನಿಮಗೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇವತ್ತು ಸ್ಯಾರಿ ಹಾಕೋತಾ ಇದ್ದೀನಿ ಮಠಕ್ಕೆ ಹೋಗೋದ್ರಿಂದ. ಆ್ಯಕ್ಚುಲಿ ಇದು ಸೈಡು ಜಿಪ್ ಇರೋದು, ಇದೇನು ಬಟನ್ ಎಲ್ಲ, ಸುಮ್ಮನೆ ಒಂದು ಪೋಟ್ಲಿ ಬಟನ್ ಇಟ್ಟಿದ್ದಾರೆ ಅಷ್ಟೇ. ಬ್ಯಾಕ್ ಮೇಲ್ಗಡೆ ಒಂದು ಲೂಪ್ ಥರ ಹಾಕ್ಬಿಟ್ಟು ಒಂದು ಬಟನ್ ಕೊಟ್ಟಿದ್ದಾರೆ. ಇಲ್ಲೇನು ಬಾರ್ಡ್ರ್ ಬಂದಿದೆಯೋ ಸೇಮ್ ಕಲರ್ ಬ್ಲೌಸು, ಒಂದು parrot colour, mehndi colour, sorry parrot green ಅಲ್ಲ, mehndi colour sari, maroon colour blouse, ಅದಕ್ಕೆ ಟೆಂಪಲ್ ಬಾರ್ಡ್ರ್ ಬಂದಿದೆ. ಇದು ನೋಡಿ ಸ್ವಲ್ಪ ಬ್ಲೌಸ್ದು ಕಲರ್ ಆಗಿಬಿಟ್ಟು ಹೆಂಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಆ ಸ್ಯಾರಿ ಪೀಸ್ನ ನಾನಲ್ಲಿ ಅಟ್ಯಾಚ್ ಮಾಡಿಸ್ಕೊಂಡಿದ್ದೆ. ಬ್ಲೌಸ್ದು ಕಲರ್ ಹೋಗ್ಬಿಟ್ಟು ಸ್ವಲ್ಪ ಅದು ಕಲರೇ ಚೇಂಜ್ ಅದೇ ಆಗಿದೆ ಅನ್ನೋಂಗೆ ಅನಿಸುತ್ತೆ. ಇದು princess cut blouse, side zip ಇದೆ, ಬಟನ್ನು ಹಿಂದೆ ಮುಂದೆ ಎಲ್ಲೂ ಇಲ್ಲ, ಸೈಡಲ್ಲಿ ಒಂದು ಜಿಪ್ ಹಾಕಿ ಕೊಟ್ಟಿದ್ದಾರೆ. ಈ ಥರ ಇದೆ. ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೆ, ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಎಲ್ಲ ಕೆಲಸ ಮುಗಿಸಿ ತಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ, ಆಮೇಲೆ ನಾನು ರೆಡಿ ಆಗೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಸಿಂಗಲ್ ಪಿನ್ ಮಾಡ್ಕೊಂಡು ಹೊರಟೆ ಸಾಕು ಅಂತ ಅಂದ್ಬಿಟ್ಟು. ಇದೇನು ಟ್ರಾನ್ಸ್ಪರೆಂಟ್ ಇಲ್ಲ, ನಡೀತದೆ. ನಾನು ಹೆಚ್ಚಿಗೆ ಸಿಂಗಲ್ ಪಿನ್ನೇ ಮಾಡ್ಕೊಳ್ಳೋದು. ನಂಗೆ ಜೋಡಿಸ್ಕೊಂಡು ಉಟ್ಕೊಳ್ಳೋಷ್ಟು ಟೈಮು ಇರೋಲ್ಲ, ಜೊತೆಗೆ ಅದು ನನಗೆ ಉಟ್ಕೊಳ್ಳೋಕೆ ಕಷ್ಟ ಆಗುತ್ತೆ ಸೀರೆ ಸೆರಗು ಜೋಡಿಸ್ಬಿಟ್ಟು ಉಟ್ಕೊಳ್ಳೋದಕ್ಕೆ. ಸಿಂಗಲ್ ಪಿನ್ ಆದರೆ ಈಸಿ, ಬೇಗ ಪಿನ್ ಮಾಡ್ಕೊಂಡು ಹೊರ್ಟೋಗ್ಬೋದು ಅಂತ ಅಂದ್ಬಿಟ್ಟು. ಐಬ್ರೋ ಮಾಡಿಸ್ಕೊಂಡಿಲ್ಲ, ಮುಖ ನೋಡಿ ಹೇಗೆ ಕಾಣ್ತಿದೆ ಅಂದ್ಬಿಟ್ಟು ಎಷ್ಟು ಅಗಲ ಆಗಿದೆ ಅಂತ. ಅದೇ ಟೈಮ್ ಇಲ್ಲ ಟೈಮ್ ಇಲ್ಲ, ನಾಳೆ ಮಾಡಿಸ್ಕೊಳ್ಳೋಣ ನಾಳೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಹಾಗೆ ಬರ್ತಿದ್ದೀನಿ. ಸೆಕೆ ಅಂದರೆ ಸೆಕೆ, ತಲೆ ಸ್ನಾನ ಮಾಡಿಬಿಟ್ರಂತೂ ತುಂಬ ಸೆಕೆ ಆಗುತ್ತೆ. ಅದರಲ್ಲೂ ಸೀರೆ ಉಟ್ಕೊಂಡಿದ್ದ ದಿನ ಇನ್ನೂ ಸೆಕೆ ಆಗುತ್ತೆ. ಚೆನ್ನಾಗಿದೆ ಸ್ಯಾರಿ ಮಾತ್ರ, ಸಾಫ್ಟಾಗಿದೆ. 800 ರುಪೀಸು, 700-800 ರುಪೀಸ್ ಅಷ್ಟೇ ಇದು ಸ್ಯಾರಿ ಬೆಲೆ. ಆದರೆ ಚೆನ್ನಾಗಿದೆ, ಸಿಂಪಲ್ಲಾಗಿ ದೇವಸ್ಥಾನಕ್ಕೆಲ್ಲ ಹೋಗೋದಕ್ಕೆ ಹಾಕೋಬೋದು. ತೀರಾ ಏನು ಆಕ್ವರ್ಡ್ ಆಗಿಲ್ಲ. ನನಗಿಷ್ಟ ಈ ಕಲರ್ ಕಾಂಬಿನೇಷನ್ ಇಷ್ಟ, ಹಾಗಾಗಿ ತೊಗೊಂಡಿದ್ದೆ. ನೋಡಿ, ಈ ಥರ ಕಾಣುತ್ತೆ. ಫುಲ್ಲು ಪ್ಲೈನ್ ಸ್ಯಾರಿನೇ, ಸೈಡಲ್ಲಿ ಮಾತ್ರ ಬಾರ್ಡ್ರು ಒಂದು ಹಾಫ್ ಇಂಚ್ ಬಾರ್ಡ್ರ್ ಇದೆ, ಅದು ಟೆಂಪಲ್ ಡಿಸೈನ್ ಬಾರ್ಡ್ರು. ಮತ್ತು ಮರೂನ್ ಕಲರೇ ಸೆರಗು, ಏನು ಬಾರ್ಡ್ರ್ ಇದೆಯೋ ಸೆರಗು ಕೂಡ ಅದೇ ಕಲರ್ ಬಂದಿದೆ. ನಾನು ಸಿಂಪಲಾಗಿ ಸಿಂಗಲ್ ಪಿನ್ ಹಾಕ್ಕೊಂಡು ಉಟ್ಕೊಂಡಿದ್ದೆ. ಹೇಗೆ ಕಾಣ್ತೆ ಬ್ಯಾಕು ಗೊತ್ತಾಗೋದಿಲ್ಲ. ಬ್ಯಾಕ್ ಅಂದರೆ ಕ್ಯಾಮ್ರಾ ಬ್ಯಾಕಾಗಿ ಇದು ಮಾಡೋಕ್ಕಾಗಲ್ಲ, ಸೆಲ್ಫಾಗಿ ವೀಡಿಯೋ ಮಾಡ್ಕೋತಾ ಇರೋದು ನಾನು. ರೆಡಿಯಾಗಾಯಿತು, ಹೊರಟೆ ಲ್ಯಾಬಿಗೆ. ಟೆಂಪಲ್ಗೆ ಹೋಗ್ಬಿಟ್ಟು ಹಾಗೆ ಲ್ಯಾಬಿಗೆ ಹೋದೆ, ಟೈಮ್ ಆಗಿಬಿಟ್ಟಿತ್ತು. ಮತ್ತು ಸಂಜೆ ಬಂದು ಯಾವ ವೀಡಿಯೋನೂ ಕಂಟಿನ್ಯೂ ಮಾಡಲಿಲ್ಲ ನಾನು. ಸಂಜೆ ಊಟಕ್ಕೆ ಪನ್ನೀರ್ ಬಟರ್ ಮಸಾಲ ಮಾಡ್ಕೊಂಡಿದ್ವಿ, ಜೊತೆಗೆ ಚಪಾತಿ. ಇದು ರೆಸಿಪಿ ನಾನು ಬೇಕು ಅಂದರೆ ಹಾಕಿದ್ದೀನಿ ನನ್ನ ಹಳೆ ವೀಡಿಯೋದಲ್ಲಿ, ಹೋಗಿ ಚೆಕ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ನೋಡಿ ಹಾಲಿತ್ತು ಸ್ವಲ್ಪ, ಅದು ಕಾಫಿ ಮಾಡಿ ಉಳಿದಿದ್ದು, ಅದನ್ನು ಆಮೇಲೆ ಕುಡಿದ್ರಾಯ್ತು ಅಂತ ಹಾಗೆ ಇಟ್ಟೆ. ಚಪಾತಿ ಮತ್ತು ಪನ್ನೀರ್ ಬಟರ್ ಮಸಾಲ ಇವತ್ತಿನ ಊಟಕ್ಕೆ ಇದ್ದಿದ್ದು. ಹೇಗಿತ್ತು ವಿಡಿಯೋ, ಏನು ಅನ್ನಿಸ್ತು ನಿಮಗೆ? ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.